ವಾವ್, ಕುಡೀರಿ ಕುಡೀರಿ. ತುಂಬ ಬೆಳೆದರೆ ಹಣ್ಣು ಮಾಡಲಿಕ್ಕೆ ಇಡೋದು, ಇಲ್ಲ ಅಂದರೆ ಕಟ್ ಮಾಡಿ ಬಿಸಿಲಿಗೆ ಒಣಗಿಸೋದು. ದೋಸೆ ಚೆನ್ನಾಗಿ ಬಂದಿದೆ ನೋಡಿ, ತೆಳುವಾಗಿ ಮಾಡಿದ್ದೇನೆ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೇನೆ. ತುಂಬ ದಿವಸ ಆಯಿತು ವೀಡಿಯೋ ಕೂಡ ಮಾಡದೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಿಗ್ಗೆ ಗಂಟೆ 6:30 ಆಯಿತು. ದೋಸೆ ಮಾಡಲಿಕ್ಕೆ, ಹಲಸಿನ ಹಣ್ಣಿನ ದೋಸೆ ಮಾಡಲಿಕ್ಕೆ ಹಿಟ್ಟನ್ನೆಲ್ಲ ಕಡ್ದಿಟ್ಟಿದ್ದೇನೆ. ಹಾಗೆಯೇ ಸ್ವಲ್ಪ ದೋಸೆ ಸ್ವಲ್ಪ ಪಡ್ಡು ಮಾಡೋಣ ಅಂತ ಅಂದ್ಕೊಂಡು ಹಿಟ್ಟನ್ನು ಇವಾಗ ರೆಡಿ ಮಾಡಿದ್ದೇನೆ. ನೋಡಿ, ಹಿಟ್ಟು ಎಲ್ಲ ಇವಾಗ ರೆಡಿಯಾಗಿದೆ. ಇವಾಗ ಹಿಟ್ಟನ್ನು ಕಡ್ದು ರೆಡಿ ಮಾಡಿ ಇಟ್ಟಾಗಿದೆ. ಇವಾಗ ನಾನು ಇದರ ದೋಸೆಯನ್ನು ಮಾಡೋದಿಲ್ಲ, ಯಾಕೆಂದರೆ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಇವಾಗ ಮೊದಲಿಗೆ ಹೋಗಿ ಹಾಲು ಕರೆದು ಬಂದ ಮೇಲೆ ಮತ್ತೆ ದೋಸೆ ಮಾಡಿ ಟೀ ಮಾಡ್ತೇನೆ. ದನ ಕಾಯ್ತಾ ಇದೆ ಹಾಲು ಕರೀಲಿಕ್ಕೆ. ಇವಾಗ ಹಾಲು ಕರೆದು ಬಂದಾಯಿತು. ಹಾಗೆಯೇ ಜಾನ್ ಅವರು ಹಾಲು ಕೂಡ ಡೈರಿಗೆ ತೊಗೊಂಡು ಹೋದರು. ನಾನಿವಾಗ ದೋಸೆ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬಂದಿದೆ. ಇವಾಗ ಬ್ರೇಕ್ಫಾಸ್ಟಿಗೆ ದೋಸೆ ಮಾತ್ರ ಮಾಡ್ತೇನೆ, ಮತ್ತು ಸಾಧ್ಯವಾದರೆ 10 ಗಂಟೆಗೆ ಪಡ್ಡು ಮಾಡೋದು. ಹಾಗೆ ಇವಾಗ ನಮಗೆ ಬೇಕಾದಷ್ಟು ದೋಸೆಯನ್ನು ಮಾಡಿ ಮತ್ತು ಹಿಟ್ಟನ್ನು ಹಾಗೆ ಇಡ್ತೇನೆ. ನೋಡಿ, ದೋಸೆ ಚೆನ್ನಾಗಿ ಬಂದಿದೆ ನೋಡಿ, ತೆಳುವಾಗಿ ಮಾಡಿದ್ದೇನೆ. ಮಸಾಲೆ ದೋಸೆ ಥರ ಕಾಣ್ತಾ ಇದೆ. ಇವಾಗ ದೋಸೆ ಕೂಡ ಮಾಡಿ ಆಯಿತು, ಅದೇ ರೀತಿ ಟೀ ಕೂಡ ರೆಡಿ ಆಯಿತು. ಇನ್ನು ಬೇಗನೆ ಟೀ ಕುಡಿದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ನೋಡಿ, ದೋಸೆ ಜೊತೆಗೆ ಜೇನು ಹಾಗೆಯೇ ಬ್ಲ್ಯಾಕ್ ಟೀ ತೊಗೊಂಡಿದ್ದೇನೆ. ಬ್ರೇಕ್ಫಾಸ್ಟ್ ಆದಮೇಲೆ ಇವಾಗ ಮನೆಯಲ್ಲಿ ಎಲ್ಲ ಕೆಲಸವನ್ನು ಹಾಗೇ ಬಿಟ್ಟು ತೋಟಕ್ಕೆ ಬಂದಿದ್ದೇವೆ, ಬೇಗನೆ ಹುಲ್ಲು ಕೊಯ್ದು ಹೋಗೋಣ ಅಂತೇಳಿ. ಹಾಗೆಯೇ ಮೊನ್ನೆಯಿಂದ ಇಲ್ಲೆಲ್ಲ ತೆಗೆದು ಖಾಲಿ ಆಯಿತು, ಕ್ಲೀನಾಗಿ ತೆಗೆದಿದ್ದೇವೆ. ಹಾಗೆಯೇ ಇನ್ನೂ ಕೂಡ ಇದೆ, ಈ ಸೈಡಲ್ಲಿ ಇನ್ನೂ ಕೂಡ ಹುಲ್ಲಿದೆ. ಇದನ್ನೆಲ್ಲ ಬೇಗನೆ ಇವಾಗ ಖಾಲಿ ಮಾಡಬೇಕು. ಇನ್ನು ಮಳೆ ಬಂದರೆ ಮತ್ತೆ ಜಾಸ್ತಿ ಬೆಳೀತದೆ, ಹಾಗಾಗಿ ಇವಾಗ ಬೇಗನೆ ಈ ಸೈಡಲ್ಲಿ ಖಾಲಿ ಮಾಡೋದು.
ಹುಲ್ಲಿನ ಕೆಲಸ ಆಯಿತು. ಹಾಗೆ ಮರದಲ್ಲಿ ಸ್ವಲ್ಪ ಮಾವಿನಕಾಯಿ ಇದೆ, ಅಳಿಲು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಹಾಗಾಗಿ ಬೆಳೆದದನ್ನು ಕೊಯ್ಯುವುದು. ಇಲ್ಲಿದೆ ಅಲ್ವಾ, ಇದಾಗೋದಿಲ್ವಾ? ಆ ಥರ. ಇಲ್ಲಿ ಸ್ವಲ್ಪ ಬೆಳೀಲಿಕ್ಕೆ ಗೊತ್ತಿಲ್ಲ, ಅಳಿಲು ಬಂದು ತಿಂತದೆ. ಹಾಗಾಗಿ ಇವಾಗ ಕೊಯ್ಯುವುದು. ಸ್ವಲ್ಪ ಬೆಳೆದರೆ ಹಣ್ಣು ಮಾಡೋದು, ಇಲ್ಲ ಇದ್ದರೆ ಕಟ್ ಮಾಡಿ ಒಣಗಿಸೋದು. ನೋಡಿ, ಎಷ್ಟು ಮಾವಿನಕಾಯಿಯನ್ನು ಕೊಯ್ದೆವು. ಜಾಸ್ತಿ ಆಗಲಿಲ್ಲ, ಸ್ವಲ್ಪ ಆದದ್ದು. ಹಾಗೆ ಜಾಸ್ತಿ ಬೆಳೀತಾ ಬಂದರೆ ಮತ್ತೆ ನಮಗೆ ಸಿಗುವುದಿಲ್ಲ. ಹಾಗಾಗಿ ಕೊಯ್ದು ತುಂಬ ಬೆಳೆದರೆ ಹಣ್ಣು ಮಾಡಲಿಕ್ಕೆ ಇಡೋದು, ಇಲ್ಲ ಅಂದರೆ ಕಟ್ ಮಾಡಿ ಬಿಸಿಲಿಗೆ ಒಣಗಿಸೋದು. ಹಾಗೆ ಇವಾಗ ಹುಲ್ಲಿನ ಕೆಲಸ ಆಯಿತು. ಸ್ವಲ್ಪ ಆಮೇಲೆ ಮಾವಿನಕಾಯಿಯನ್ನು ಕೂಡ ಕೊಯ್ದಾಯಿತು. ಇನ್ನು ಮನೆಗೆ ಹೋಗಿ. ಬೆಳಿಗ್ಗೆ ದೋಸೆ ಮಾಡಿ ಉಳಿದ ಹಿಟ್ಟು ಹಾಗೇನೆ ಇಟ್ಟಿದ್ದೇನೆ. ಇವಾಗ 10 ಗಂಟೆ ಟೀಗೆ ನಾನು ಇದರಿಂದ ಪಡ್ಡು ಮಾಡ್ತೇನೆ. ಹಾಗೆ ಈ ಕಾವಲಿಯನ್ನು ಇಟ್ಟಿದ್ದೇನೆ.
ನೋಡಿ, ಪಡ್ಡು ರೆಡಿ ಆಯಿತು. ಹಾಗೆಯೇ ಟೀ ಕೂಡ ರೆಡಿ ಆಯಿತು ಜಾನ್ ಅವರಿಗೆ. ಈ ಥರ ಬಂದಿದೆ ಪಡ್ಡು. ಅಷ್ಟು ಚೆನ್ನಾಗಿ ಬರಲಿಲ್ಲ, ಯಾಕೆಂದರೆ ದೋಸೆಯ ಹಿಟ್ಟಲ್ವ, ಹಾಗಾಗಿ ಈ ಥರ ಬಂದಿದೆ. ದೋಸೆ ಬೇಡ ಅಂತೇಳಿ ಪಡ್ಡು ಮಾಡಿದೆ. ಇವಾಗ 10 ಗಂಟೆದು ಟೀ ಕುಡ್ದಾಯಿತು. ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಸೋರೆಕಾಯಿ ಇದೆ, ಸೋರೆಕಾಯಿದು ಸಾರು ಮಾಡೋದು. ಹಾಗೆಯೇ ಬಾಳೆ ಮೀನು ಇದೆ, ಅದನ್ನು ಫ್ರೈ ಮಾಡೋದು. ಹಾಗೆ ಇವಾಗ ಒಂದು ಸೋರೆಕಾಯಿ ಬೆಳೆದದ್ದಿದೆ, ಅದನ್ನು ಇವಾಗ ಕೊಯ್ದುಕೊಂಡು ಬರೋಣ. ನೋಡಿ, ಇಲ್ಲಿದೆ. ಇವಾಗ ಆಗೋದು ಕಡಿಮೆ ಆಯಿತು. ನಮಗೆ ಪದಾರ್ಥ ಮಾಡಲಿಕ್ಕೆ ಸಾಕು. ನೋಡಿ, ಇಷ್ಟು ದೊಡ್ಡದಿದೆ. ಹಾಗೆ ಇದಕ್ಕೆ ಕಡ್ದು ಹಾಕಿ ಸಾರು ಮಾಡೋದು. ಇದು ಕೊಯ್ಲಿಕ್ಕೆ ಹೋದದ್ದು, ಇವಾಗ ಇನ್ನೊಂದು ಸಿಕ್ಕಿತ್ತು. ಹಾಗೆ ಇವಾಗ ಇದನ್ನು ಕಟ್ ಮಾಡಿ ಪದಾರ್ಥ ಮಾಡೋದು. ಇವಾಗ ಸೋರೆಕಾಯನ್ನು ಕೊಯ್ದು ತಗೊಂಡು ಬಂದೆ. ಇವಾಗ ಅದನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡೋದಕ್ಕಿಂತ ಮೊದಲು ಅದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಸೋರೆಕಾಯಿಗೆ ನಾನು ತೊಗರಿಬೇಳೆ ಹಾಕಿ ಇವತ್ತು ಸಾರು ಮಾಡ್ತಿರೋದು, ಚೆನ್ನಾಗಾಗ್ತದೆ. ಹಾಗಾಗಿ ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಸೋರೆಕಾಯಿ ಹಾಗೂ ತೊಗರಿಬೇಳೆ ಹಾಕಿ ಪದಾರ್ಥ ಮಾಡಲಿಕ್ಕೆ ಇಲ್ಲಿ ಮಸಾಲವನ್ನೆಲ್ಲ ತೆಗೆದು ರೆಡಿ ಮಾಡಿದ್ದೇನೆ. 6 ಒಣಮೆಣಸು ತೊಗೊಂಡಿದ್ದೇನೆ, 1 ಟೀ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, ಅರ್ಧ ಟೀ ಸ್ಪೂನ್ ಅರಸಿನ, ಸ್ವಲ್ಪ ಹುಣಸೆಹಣ್ಣು, ಒಂದು ಸಣ್ಣ ನೀರುಳ್ಳಿ, 4-5 ಬೆಳ್ಳುಳ್ಳಿ ಹೆಸಲು ಹಾಗೂ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಇಷ್ಟನ್ನು ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ಮಸಾಲವನ್ನು ರೆಡಿ ಮಾಡಿ ಗ್ರೈಂಡ್ ಮಾಡಲಿಕ್ಕೆ ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಬೇಗನೆ ಸೋರೆಕಾಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಮತ್ತು ಸ್ವಲ್ಪ ಮಾವಿನಕಾಯಿ ತೊಗೊಂಡು ಬಂದಿದ್ದೆವು ತೋಟದಿಂದ, ಅದನ್ನು ಕೂಡ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಇಡಬೇಕು. ಇವತ್ತು ಸ್ವಲ್ಪ ಬಿಸಿಲು ಮೋಡ ಹಾಗೆ ಆಗ್ತಾ ಇದೆ. ಜಾಸ್ತಿ ಬಿಸಿಲಿದ್ರೆ ಬೇಗನೆ ಒಣಗ್ತದೆ. ಒಳ್ಳೆ ಬಿಸಿಲಿರುವಾಗ ಕಟ್ ಮಾಡಿ ಹಾಕಿದರೆ ಬೇಗನೆ ಒಣಗ್ತದೆ. ಹಾಗೆ ಇವಾಗ ಗಂಟೆ 11 ಆಯಿತು. ಮೊದಲೇ ಕಟ್ ಮಾಡಿ ಹಾಕಬೇಕಿತ್ತು, ಬೇರೆ ಎಲ್ಲ ಕೆಲಸ ಆಗುವಾಗ ಎಷ್ಟು ಲೇಟ್ ಆಯಿತು. ಹಾಗೆ ಇವಾಗ ಬೇಗನೆ ಸೋರೆಕಾಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟ ಮೇಲೆ ಮಾವಿನಕಾಯನ್ನು ಕಟ್ ಮಾಡಿ ಒಣ ಹಾಕಿದ ಮೇಲೆ ಮತ್ತೆ ನಾನು ಉಳಿದ ಕೆಲಸವನ್ನು ಮಾಡ್ತೇನೆ. ನೋಡಿ, ಇಲ್ಲಿ ಸೋರೆಕಾಯಿ ಹಾಗೂ ತೊಗರಿಬೇಳೆಯನ್ನು ಹಾಕಿಟ್ಟಿದ್ದೇನೆ. ಅದಕ್ಕೆ ಬೇಕಾದಷ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಅದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಎಲ್ಲವನ್ನು ಹಾಕಿದ್ದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇಷ್ಟು ಬಾಳೆ ಮೀನಿದೆ. ಬೆಕ್ಕುಗಳ ಬೊಬ್ಬೆ. ಇವಾಗ ಸೋರೆಕಾಯಿ ಪದಾರ್ಥ ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಹಾಗೆಯೇ ಸೋರೆಕಾಯನ್ನು ಬೇಯಿಸಲಿಕ್ಕೆ ಕೂಡ ಇಟ್ಟಾಯಿತು. ಜಾನವರು ಇವಾಗ ಮೀನನ್ನು ಕೂಡ ಕ್ಲೀನ್ ಮಾಡಿ ತಂದು ಕೊಟ್ಟರು. ಇದಕ್ಕೆ ಮಸಾಲವನ್ನು ಹಾಕಿಡ್ತೇನೆ. ಬಾಳೆ ಮೀನು ನೋಡಿ, ತುಂಬಾ ಟೇಸ್ಟ್ ಮೀನು, ಆದರೆ ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ, ಮುಳ್ಳು ಜಾಸ್ತಿ ಅಂತ ಹೇಳಿ. ಹಾಗೆ ಇವಾಗ ಇದಕ್ಕೆ ಬೇಗನೆ ಮಸಾಲ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಇಷ್ಟು ಮಾವಿನಕಾಯನ್ನು ಕಟ್ ಮಾಡಿ ಬಿಸಿಲಿಗೆ ಒಣ ಹಾಕ್ತೇನೆ. ತೆಳುವಾಗಿ ಕಟ್ ಮಾಡಿದರೆ ಬೇಗನೆ ಒಣಗ್ತದೆ. ಮೊದಲಿಗೆ ಇದರ ಹೊರಗಿನ ಸಿಪ್ಪೆಯನ್ನು ತೆಗೆದು ತೆಳುವಾಗಿ ತೆಗೆದು ಆಮೇಲೆ ಕಟ್ ಮಾಡೋದು. ಜಾನ್ ಅವರು ಕೂಡ ನನಗೆ ಹೆಲ್ಪ್ ಮಾಡಲಿಕ್ಕೆ ಬಂದರು.
ಸಿಪ್ಪೆ ತೆಗೆದು ಮಾವಿನಕಾಯಿಯನ್ನು ತೆಳು ಸ್ಲೈಸ್ ಆಗಿ ಕಟ್ ಮಾಡ್ತಾ ಇದ್ದೇನೆ. ಜಾನವರ ಅದರ ಹೊರಗಿನ ಸಿಪ್ಪೆಯನ್ನೆಲ್ಲ ತೆಗೆದುಕೊಟ್ರು. ಹಾಗೆ ಇವಾಗ ಎಲ್ಲ ಮಾವಿನಕಾಯಿಯ ಸಿಪ್ಪೆಯನ್ನು ತೆಗೆದು ಈ ಥರ ತೆಳು ಸ್ಲೈಸ್ ಆಗಿ ಮಾಡಿ ತಗೊಂಡಿದ್ದೇನೆ. ಇನ್ನು ಇದನ್ನು ಬಿಸಿಲಿಗೆ ಒಣ ಹಾಕ್ತೇನೆ. ಇಷ್ಟಾಯಿತು. ಇವಾಗ ಇದನ್ನು ತೆಳುವಾಗಿ ಬಿಸಿಲಿಗೆ ಒಣ ಹಾಕಬೇಕು. ಇವಾಗ ಎಲ್ಲವನ್ನು ಕಟ್ ಮಾಡಿ ಒಣ ಹಾಕಿ ಆಯಿತು. ಇನ್ನು ಇದು ಚೆನ್ನಾಗಿ ಒಣಗಬೇಕು. ಮಾವಿನಕಾಯಿ ಕಟ್ ಮಾಡಲಿಕ್ಕೆ ಹೋಗಿ ಇಲ್ಲಿ ಬೇಯಿಸ್ಲಿಕ್ಕೆ ಇಟ್ಟದ್ದು ತುಂಬಾ ಚೆನ್ನಾಗಿ ಬೆಂದಿದೆ ನೋಡಿ. ಇನ್ನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲ ಕೂಡ ಗ್ರೈಂಡ್ ಆಗಿದೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಮಸಾಲವನ್ನು ಹಾಕಿ ಇಷ್ಟು ತಿಳಿ ಮಾಡಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಪದಾರ್ಥ ಕುದೀತಾ ಇದೆ. ಇನ್ನು ಇದು ಇವಾಗ ಪದಾರ್ಥ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಸಿಂಪಲಾಗಿ ಒಂದು ಬೆಳ್ಳುಳ್ಳಿಯಲ್ಲಿ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆ ರೆಡಿ ಆಗ್ತಾ ಇದೆ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ. ಇವಾಗ ಪದಾರ್ಥಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ಪದಾರ್ಥದ ಕೆಲಸ ಆಯಿತು, ಸೋರೆಕಾಯಿದು ಪದಾರ್ಥ ಆಯಿತು. ಹಾಗೆ ನೀನು ಮೀನು ಫ್ರೈ ಮಾಡಲಿಕ್ಕಿದೆ. ಮೀನು ಫ್ರೈ ನಾನು ಹೊರಗಡೆ ಮಾಡ್ತೇನೆ, ಇಲ್ಲೆಲ್ಲ ಹರಡ್ತದೆ ಅಂತೇಳಿ ಹೆಚ್ಚಾಗಿ ಮೀನು ಫ್ರೈ ಹೊರಗಡೆ ಮಾಡೋದು. ಹಾಗೆಯೇ ಇವಾಗ ಪದಾರ್ಥ ಆಯಿತು, ಅನ್ನ ಆಯಿತು. ಇನ್ನು ಕಿಚನನ್ನು ಒಂದು ಚೆನ್ನಾಗಿ ಕ್ಲೀನ್ ಮಾಡ್ತೇನೆ, ಆಮೇಲೆ ಮೀನು ಫ್ರೈ ಮಾಡ್ತೇನೆ. ಇವಾಗ ಮೀನನ್ನು ಕೂಡ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಜಾನ್ ಅವರು ಸ್ವಲ್ಪ ಮೇಲ್ಗಡೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಮಜ್ಜಿಗೆಯನ್ನು ರೆಡಿ ಮಾಡಿ ಅವರಿಗೆ ಕೊಂಡೋಗಿ ಕೊಡ್ತಾ ಇದ್ದೇನೆ. ಸೆಕೆಗೆ ಸ್ವಲ್ಪ ಕುಡಿದ್ರೆ ಒಳ್ಳೆಯದಲ್ವಾ, ಹಾಗೆ. ಜಾನ್, ಮಜ್ಜಿಗೆ ಬೇಕಾ?
ಮಜ್ಜಿಗೆ ಒಂದು ಬೇಡ ಅಂತಾರೆ ಯಾರು. ವಾವ್.
ಕುಡೀರಿ ಕುಡೀರಿ.
ಹೇಗುಂಟು ಮಜ್ಜಿಗೆ?
ಮಜ್ಜಿಗೆ ಕೊಳ್ಳಿಲ್ಲ, ಮಕ್ಕಳೆಲ್ಲ ಒಳ್ಳೆ ಉಂಟು.
ಮತ್ತು ಫ್ರಿಜ್ಜಲ್ಲಿ ಇಡಲಿಲ್ಲ ನಾನು. ಹೀಗೇನೆ ರಪಕ್ಕ ನೆನಪಾಯಿತು ಮಾಡಿ ತಂದೆ. ಬಿಸಿಲಿಗೆ ಕೆಲಸ ಮಾಡುವಾಗ ಒಳ್ಳೆಯದಾಗ್ತದಲ್ವ. ಮಜ್ಜಿಗೆ ಕೊಟ್ಟು ಬರುವುದರೊಳಗೆ ಇಲ್ಲಿ ಒಂದು ಸೈಡ್ ಕೂಡ ಫ್ರೈ ಆಗಿದೆ, ಟರ್ನ್ ಮಾಡಿ ಹಾಕ್ತೇನೆ. ಮಧ್ಯಾಹ್ನದ ಅಡುಗೆ ಏನೋ ಆಯಿತು. ಇನ್ನು ನೋಡಿ ಪಾತ್ರೆಗಳ ರಾಶಿ ಹಾಗೇನೇ ಇದೆ. ಇವಾಗ ಬೇಗನೆ ಪಾತ್ರೆಯನ್ನೆಲ್ಲ ತೊಳಿತೇನೆ. ಸ್ವಲ್ಪ ಕೆಲಸ ಮಾಡಿದರೆ ಸಾಕು, ಫುಲ್ ಬೆವರಿ ಒದ್ದೆ ಆಗ್ತೇವೆ. ಅದೇ ರೀತಿ ಆಯಾಸ ಕೂಡ ಆಗ್ತದೆ. ಹಾಗಾಗಿ ನಾನಿವಾಗ ವೀಡಿಯೋ ಮಾಡೋದನ್ನೇ ಕಡಿಮೆ ಮಾಡಿದ್ದೇನೆ. ಇನ್ನು ಸರಿಯಾಗಿ ಮಳೆ ಬಿದ್ದ ಮೇಲೆ ವೀಡಿಯೋವನ್ನು ಕಂಟಿನ್ಯೂ ಆಗಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ಕಡಿಮೆನೇ ಹಾಕ್ತಾ ಇದ್ದೇನೆ. ವಾರಕ್ಕೆ ಒಂದೆರಡು ವೀಡಿಯೋಸ್ ಮಾತ್ರ ಮಾಡೋದು. ಯಾಕೆಂದರೆ ಈ ಸೆಕೆಗೆ ತುಂಬಾ ಸುಸ್ತಾಗ್ತದೆ. ಅದೇ ರೀತಿ ಬೆವರಂತೂ ಹೇಳೋದು ಬೇಡ, ಅಷ್ಟು ಜೋರು ಸೆಕೆಯಲ್ಲಿ ಬೆವರಿ ಒದ್ದೆ ಆಗ್ತೇನೆ. ಹಾಗೆ ನನಗೆ ವೀಡಿಯೋ ಮಾಡುವ ಮನಸ್ಸೇ ಇಲ್ಲ. ಹಾಗೆ ಆದರೂ ಕೆಲವೊಂದು ಮಾಡಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ಮಾಡ್ತಿರೋದು. ಹಾಗೆ ಇವತ್ತು ಮಾಡೋಣ ಅಂತ ಅನಿಸಿತು, ಒಂದು ಸಿಂಪಲ್ ಆದ ಒಂದು ವೀಡಿಯೋವನ್ನು ಮಾಡಿ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನದ ಅಡಿಗೆ ಆಯಿತು, ಅನ್ನ ಆಯಿತು, ಮೀನು ಫ್ರೈ ಆಗ್ತಾ ಇದೆ. ಇವಾಗ ಕ್ಲೀನಿಂಗ್ ಕೆಲಸವನ್ನು ಬೇಗ ಬೇಗನೆ ಮಾಡಿ ಮುಗಿಸ್ತೇನೆ. ಮಧ್ಯಾಹ್ನದ ಎಲ್ಲ ಕೆಲಸ ಆಯಿತು. ಜಾನ್ ಅವರು ಒಂದು ಬೊಂಡವನ್ನು ಕಟ್ ಮಾಡಿ ಕೊಟ್ಟಿದ್ದಾರೆ. ಇದರ ನೀರನ್ನು ಕುಡಿತೇನೆ. ಮತ್ತು ಊಟ ಮಾಡಲಿಕ್ಕೆ ಆಗುವಾಗ ಕುಡಿದರೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಬೇಗನೆ ಇದರ ನೀರನ್ನು ಕುಡಿತೇನೆ. ಊಟ ಮಾಡಲಿಕ್ಕೆ ಇನ್ನೂ ಕೂಡ ತುಂಬ ಟೈಮ್ ಇದೆ, ಅದರ ಮೊದಲು ಇದರ ನೀರನ್ನು ಕುಡಿತೇನೆ. ಜಾಸ್ತಿ ದಪ್ಪ ಆದರೆ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ಜಾಸ್ತಿ ದಪ್ಪ ಆಗಿದೆ. ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು, ಮೀನು ಫ್ರೈ ಆಯಿತು, ಸೋರೆಕಾಯಿ ಪದಾರ್ಥ, ಅನ್ನ ರೆಡಿ ಆಯಿತು. ಇವತ್ತು ತರಕಾರಿ ಮಾಡಲಿಲ್ಲ, ಇನ್ನು ರಾತ್ರಿ ಮಾಡುವ ಅಂತೇಳಿ ಇವಾಗ ಮಧ್ಯಾಹ್ನಕ್ಕೆ ಮಾಡಲಿಲ್ಲ. ಇವಾಗ ಮಧ್ಯಾಹ್ನ 1 ಗಂಟೆ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಇವತ್ತಿನ ಈ ಸಿಂಪಲ್ ಆದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಂತನಕ ಬಾಯ್.